ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನ ಪ್ರತಿ ಕನ್ನಡಿಗರ ಉಸಿರಾಗಿದೆ ಇಲ್ಲಿನ ಸುತ್ತಮುತ್ತಲಿನ ಅಶುಚಿತ್ವದ ಕುರಿತು ವೈರಲ್ ಆಗಿರುವ ವಿಡಿಯೋ ದೊಡ್ಡ ಚರ್ಚೆಗೆ ಕಾರಣವಾಗಿದೆ ದೇವಸ್ಥಾನ ಪ್ರವೇಶಕ್ಕೆ ಮೊದಲು ಮೋರಿ ನೀರನ್ನು ತುಳಿಯುವ ಪರಿಸ್ಥಿತಿ ಕಂಡುಬಂದಿದ್ದು ಭಕ್ತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಕರ್ತವ್ಯದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯತೆ ಹೆಚ್ಚಾಗಿರುವಂತೆ ಕಾಣುತ್ತಿದ್ದು ದೇವಸ್ಥಾನದ ಸ್ವಚ್ಛತೆ ಮತ್ತು ಗೌರವ ಕಾಪಾಡಲು ಸರ್ಕಾರ ಕ್ರಮ ವಹಿಸಬೇಕು ಎಂದು ಜನರು ಆಗ್ರಹಿಸುತ್ತಿದ್ದಾರೆ ನೋಡಿ ಮುಜ್ರಾ ಇಲಾಖೆಯವರು ದೇವಸ್ಥಾನಗಳನ್ನು ಕಾಪಾಡೋದಕ್ಕಿದಾರೆ ಅಥವಾ ದೇವಸ್ಥಾನಗಳನ್ನು ಮುಚ್ಚಾಕಿದ್ದಾರೆ ಅಂತ ಕೂಡ ಕಂಪ್ಲೇಂಟ್ ಮಾಡಿದೆ ನೋಡಿ ಇದು ಯಾವುದೋ ದೇವಸ್ಥಾನ ಅಲ್ಲ ನಾಡದೇವತೆ ಚಾಮುಂಡೇಶ್ವರಿ ದೇವಸ್ಥಾನ ಇವಾಗ ಸದ್ಯಕ್ಕೆ ಇಲ್ಲಿ ಬಿಡ್ತಿದ್ದಾರೆ ಅವಾಗಲೇ ಅವ್ರಿಗೂ ಇಲ್ಲೇ ಬಿಟ್ಟಿದ್ದು ಇಲ್ಲಿ ನೋಡಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲಾ ಕಡೆ ಕೂಡ ಗಲೀಜಿದೆ ಲೈಕ್ ನಿಮ್ಗೆ ಆಲ್ಮೋಸ್ಟ್ ಮೋರಿ ನೀರಲ್ಲಿ ತುಳ್ಕೊಂಡು ಹೋಗಬೇಕು ನಾವು ದೇವಸ್ಥಾನಕ್ಕೆ ಬರೋಕ್ಕೆ ಮೊದಲು ಎಷ್ಟು ಸ್ವಚ್ಛವಾಗಿ ಬರ್ತೀವಿ ಅಂತ ಪ್ರತಿಯೊಬ್ಬ ಹಿಂದೂಗಳಿಗೂ ಕೂಡ ಗೊತ್ತು ಆದ್ರೆ ಇವರು ಇಲ್ಲಿ ನೋಡಿ ನಿಮ್ಗೆ ಆ್ಯಕ್ಚುಲಿ ಇಲ್ಲಿ ಕಾಣಿಸ್ತಿಲ್ಲ ಮೋರಿ ನೀರನ್ನು ತುಳ್ಕೊಂಡು ಹೋಗ್ಬೇಕು ನಾವು ಲಾಸ್ಟ್ ಟೈಮ್ ಕೂಡ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ವಿ ಲಾಸ್ಟ್ ಟೈಮ್ ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡಾಕಿದ್ದೀನಿ ಆದ್ರೆ ನಮ್ಮ ಸರ್ಕಾರ ನಮ್ಮ ಇಲ್ಲಿನ ಇಲಾಖೆಯವರಾಗಿರ್ಬೋದು ಮುಜ್ರಾ ಇಲಾಖೆಯವರಾಗಿರ್ಬೋದು ಇವ್ರನ್ನ ಯಾರು ಕೇಳೋರು ಹೇಳೋರು ಯಾರು ಇಲ್ಲ ಇಲ್ಲಿ ನೋಡಿ ನಿಮ್ಗೆ ಆಲ್ಮೋಸ್ಟ್ ಅವಾಗಲೇ ಇಲ್ಲೆಲ್ಲ ಬಿದ್ರು ಒಂದು ಇಬ್ಬರು ಮೂವರು ಕೆಳಗಡೆ ಬಿದ್ರು ಯಾರು ಹೇಳೋರ್ಗೆ ಯಾರು ಇಲ್ಲ ಇಲ್ಲಿ ನೋಡಿ ದೇವಸ್ಥಾನದ ವೇಸ್ಟ್ ಅನ್ನ ಅದು ತೆಂಗಿನಕಾಯಿ ಹೊಡೆಯೋ ನೀರು ಅಂತ ಹೇಳಿದ್ರು ನೋಡಿ ಇಲ್ಲಿ ಬರುತ್ತೆ ನೀರು ಇಲ್ಲಿ ಬಂದು ಇಡೀ ಇದನ್ನ ಹೋಗ್ಬೇಕು ಸರ್ಕಾರಕ್ಕೆ ಅಥವಾ ಮುಜ್ರ ಇಲಾಖೆಗೆ ಮಾನ ಮರ್ಯಾದೆ ಇದ್ರೆ ಅಂದ್ರೆ ದಯವಿಟ್ಟು ಇದನ್ನ ರೆಡಿ ಮಾಡಿಸಿ ಲಾಸ್ಟ್ ಟೈಮ್ ತ್ರೀ ಮಂತ್ಸ್ ಅಥವಾ ಸಿಕ್ಸ್ ಮಂತ್ಸ್ ಬ್ಯಾಕ್ ಕೂಡ ಬಗ್ಗೆ ವಿಡಿಯೋ ಮಾಡಕ್ಕಿದ್ದೆ ನೀವು ದೇವಸ್ಥಾನವನ್ನು ಉಳಿಸೋದಿಕ್ಕಿದ್ರ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ವಿ ಐ ಪಿ ದರ್ಶನ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಿದ್ದೀರಾ ಮತ್ತೆ ಎಲ್ಲಾ ಕಡೆ ಕೂಡ ಅಡ್ವರ್ಟೈಸ್ಮೆಂಟ್ ಗಳನ್ನ ಹಾಕ್ತಿದ್ರ ದೇವಸ್ಥಾನದಲ್ಲಿ ಇಡೀ ದೇವಾಲಯಗಳನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ರ ಬಟ್ ಈ ತರ ಈ ಗಲೀಜ್ ನಿಲ್ಲ ಅಲ್ರ ಯಾರಾದ್ರೂ ಇದನ್ನ ದೇವಸ್ಥಾನಕ್ಕೆ ಹೋಗು ದಯವಿಟ್ಟು ನಿಮ್ಗೆ ಗೊತ್ತಿರುವಂತಹ ಸರ್ಕಾರಿ ಅಧಿಕಾರಿ ಇಲಾಖೆಯವ್ರನ್ನ ಅವ್ರನ್ನ ಇದು ವಿಡಿಯೋದಲ್ಲಿ ಟ್ಯಾಗ್ ಮಾಡಿ ಮತ್ತೆ ಹಿಂದೂ ದೇವಾಲಯಗಳನ್ನ ದಯವಿಟ್ಟು ನೀಟಾಗಿ ಇಟ್ಕೊಳ್ಳಿ ಈ ತರ ಆದ್ರೆ ಯಾರು ಕೂಡ ಮುಂದಿನ ದಿನಗಳಲ್ಲಿ ದೇವಾಲಯಗಳಿಗೆ ಬರೋದಿಲ್ಲ